ಅಂತಂದರೆ ಹೀಗೆ ಒಂದು ದಿವಸ ದಂಪತಿಗಳಿಗೆ ಏನಾಗಿತ್ತು ಪರಿಸ್ಥಿತಿ ಎಂಥದ್ದು ಅಂತಂದರೆ ಮಕ್ಕಳು ಇರಲಿಲ್ಲ ಅವರಿಗೆ. ಮಕ್ಕಳಿಗಾಗಿ ದೇವರಿಗೆ ದಿನನಿತ್ಯ ದೇವ್ರಿಗೆ ಹೋಗ್ತಾ ಇದ್ರು ಅವರು. ದೇವ್ರಿಗೆ ಹೋಗೋದು ಬೇಡ್ಕೊಳ್ಳೋದು, ದೇವ್ರಿಗೆ ಹೋಗೋದು ಬೇಡ್ಕೋದು, ಅಲ್ಲಿ ಇಲ್ಲಿ ಯಾರು ಏನು ಹೇಳ್ತಾರೆ ಎಲ್ಲ ಮಾಡ್ತಾಯಿದ್ರು. ಒಂದು ದಿವಸ ಏನಾಯಿತು ಅಂತಂದರೆ ದೇವರ ಪ್ರತ್ಯಕ್ಷ ಆದಂಥವ್ನು ದಂಪತಿಗಳಿಗೆ. ಪ್ರತ್ಯಕ್ಷ ಆದ ಮೇಲೆ ಅವಾಗ ದೇವರು ಕೇಳ್ತಾನೆ, ಒಂದು 3 ವರ ಕೊಡ್ತಾನೆ ಅವನಿಗೆ. ಬಹಳ ದಿವಸದಿಂದ ಬಹಳ ಶ್ರಮ ಪಡಾತೀರಿ, ಬಹಳ ವೃತ ನಿಯಮಗಳನ್ನು ಮಾಡ್ತಾಯಿದ್ದೀರಿ, ನಿಮಗೆ 3 ಏನು ಕೊಡ್ತೀನಿ, ವರ ಕೊಡ್ತೀನಿ ಅಂತ ಹೇಳಿದಂಥವ್ನು. 3 ವರ ಏನು ಬೇಡ್ತಿರಲ್ಲ ಅದು ನಿಮಗೆ ಆಗ್ತಾವು ಅಂತಂದಾಗ ಅವ್ರಿಗೆ ಮೊದಲು ಕೊರತೆ ಆಗಿದ್ದು ಏನು ಅಂತಂದರೆ ಮಕ್ಕಳ ಕೊರತೆ ಇತ್ತು ಅವ್ರಿಗೆ. ಮಕ್ಕಳಿಗಾಗಿ ಹಂಬಲಿಸ್ತಾ ಇದ್ದರು. ಆದರೆ ಭಗವಂತ ಅವ್ರಿಗೆ 3 ವರ ಕೊಟ್ಟು ಹೋಗಿಬಿಟ್ಟ. ಹೋದ್ಮೇಲೆ ಇವರು ಏನು ಕೇಳ್ಕೋಬೇಕಾಗಿತ್ತು ಮೊದಲು? ಅವ್ರಿಗೇನು ಸಮಸ್ಯೆ ಇತ್ತು? ಮಕ್ಕಳ ಸಮಸ್ಯೆ ಇತ್ತಲ್ಲ, ಮಕ್ಕಳನ್ನು ಬೇಡಬೇಕಾಗಿತ್ತು. ಅವ್ರ ಗಂಡ ಹೆಂಡತಿ ಯೋಚನೆ ಮಾಡ್ಕೊಂತ ಕೂತ್ರಂತವ್ರು. ಕೂತ ತಕ್ಷಣ ಏನು ಯೋಚನೆ ಮಾಡಿದರು ಅಂತಂದರೆ, ಮೊದಲಿಗೆ ನಮ್ಗೆ ಸ್ವಲ್ಪ ರೂಪದ ಕೊರತೆ ಇತ್ತಲ್ಲ ಅಂತಂದ್ರಂತವ್ರು. ಏನು ರೂಪದ ಕೊರತೆ ಇತ್ತು ಅಂತಂದರೆ, ಆ ಇಬ್ಬರು ದಂಪತಿಗಳಿಗೆ ಮೂಗು ಸ್ವಲ್ಪ ಸೊಟ್ಟಾಗಿತ್ತಂತ. ಮೂಗು ಸ್ವಲ್ಪ ಸೊಟ್ಟಾಗಿತ್ತು ಅಂತ. ಅದಕ್ಕೆ ಅದನ್ನು ಚಿಂತೆ ಮಾಡಕತ್ರ ಅವರು. ಅದಕ್ಕೆ ಹೆಂಗಾದರೂ ದೇವ್ರು 3 ವರ ಕೊಟ್ಟಾನ, 3 ಏನಾದರೂ ಬೇಡೋಣ ಅಂಥೇಳಿ ವಿಚಾರ ಮಾಡ್ಕೊತ ಮೊದಲಿಗೆ ವರ ಬೇಡಿದ್ರಂತವ್ರು. ಚಲೋ ಅನು ಮೂಗುಗಳು ಕೊಡು ಅಂತ ಬೇಡಿದ್ರಂತವ್ರು ದಂಪತಿಗಳು. ಅವಾಗ ಏನಾಯಿತು ಅಂತಂದರೆ, ಒಂದೇ ಮೂಗು ಚಲೋ ಅಂತ ಬೇಡಿದ್ರೆ ಒಂದೇ ಮೂಗು ಬರ್ತಿತ್ತದ. ಅದು ಏನಾಯಿತು, ಚಲೋವನ್ನು ಮೂಗುಗಳು ಕೊಡು ಅಂತಂದಾಗ ಮೈತುಂಬ ಮೂಗುಗಳು ಅದು ಅಂತವ್ರಿಗೆ. ಮೈತುಂಬ ಮೂಗುಗಳು ಬಂದುಬಿಟ್ಟು ಅಂತ ಗಾಬರಿ ಆದವರು ಅವರು. ಅಲ್ಲಿ ಒಂದು ಮೂಗು ಸೊಟ್ಟಗಿತ್ತು, ಚಂದಿತ್ತು, ಇದೇನಪ್ಪ ಚಲೋ ಮೂಗುಗಳು ಎಲ್ಲ ಮೈತುಂಬ ಬಂದುಲ್ಲ ಅಂಥೇಳಿ ಒಂದು ವರ ಹೋಗೇ ಬಿಡ್ತಲ್ಲಿ. ಮತ್ತು ಅವ್ರು ಏನು ಮಾಡಿದರು ಅಂತಂದ್ರೆ, ಗಡ್ಬಡಿ ಒಳಗೆ ಇಷ್ಟು ಮೂಗುಗಳನ್ನು ತೊಗೊಂಡು ಏನು ಮಾಡೋದು, ನಮಗೆ ಮೂಗ ಬೇಡ ಅಂಥೇಳಿ ಮತ್ತೊಂದು ವರ ಬೇಡಿದ್ರಂತವ್ರು. ಅವಾಗ ಇದ್ದ ಮೂಗು ಹೋಗಿತ್ತಂತವ್ರಿಗೆ, ಇದ್ದ ಮೂಗು ಹೋಗಿತ್ತಂತ. ಎರಡನೇ ವರನೂ ಹೋಗೇ ಬಿಡ್ತದು. ಇನ್ನು ಮೂರನೇ ವರ ಬೇಕಲ್ಲ, ಮೂರನೇ ವರ ಏನು ಬಿಡಬೇಕು? ಇದ್ದ ಮೂಗ ಬೇಡಿದ್ರಂತವ್ರು, ಇದ್ದ ಮೂಗ ಕೊಡಪ್ಪ ಅಂತೇಳಿ. ಅಲ್ಲ, ಅವ್ರಿಗೆ ಬೇಕಾಗಿದ್ದೇನೋ ಮಕ್ಕಳು, ಅದನ್ನು ಬೇಡೋದು ಬಿಟ್ಟ. ಅದಕ್ಕಂದರೆ ಮನುಷ್ಯನಿಗೆ ನರಸ್ಯ ಭೂಷಣಂ ರೂಪ ಅಂತ ಹೇಳ್ತಾರೋ, ಮನುಷ್ಯ ರೂಪಕ್ಕೆ ಹೆಚ್ಚು ಮಹತ್ವ ಕೊಡ್ತಾನೋ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳ್ತಾರೆ ಸುಭಾಷಿತಕಾರ, ನರಸ್ಯ ಭೂಷಣಂ ರೂಪ ರೂಪಸ್ಯ ಭೂಷಣಂ ಗುಣ ಅಂತ ಹೇಳ್ತಾನೆ. ನಿಮಗೆ ರೂಪ ಎಷ್ಟು ಮುಖ್ಯದನೋ ಅದಕ್ಕಿಂತಲೂ ಮುಖ್ಯವಾಗಿ ನಿಮಗೇನು ಬೇಕು?
ಗುಣ ಬೇಕು ಅಂತ ಹೇಳ್ತಾರೆ. ಮನುಷ್ಯನಲ್ಲಿ ಒಳ್ಳೆಯ ಗುಣ, ಒಳ್ಳೆಯ ನಡೀತಾ ಇರಲಿಲ್ಲ ಅಂತಂದರೆ ನಮ್ಮನ್ನು ಯಾರೂ ಕೂಡ ಕಿಮ್ಮತ್ತು ಕೊಡೋದಿಲ್ಲ. ನೋಡ್ರಿ, ನೀವು ಒಳ್ಳೆಯ ಚೆನ್ನಾಗಿ ನಾಲ್ಕು ಮಂದಿ ಜೊತೆ ಚೆನ್ನಾಗಿ ಮಾತಾಡ್ಕೊತಿದ್ರಿ ಅಂತಂದರೆ ನಿಮಗೆ ಬೆಲೆ ಇರ್ತೈತೆ. ಅದು ಬಿಟ್ಟು ನಾವು ಸೊಕ್ಕಿಲೆ ನಾವು ಅಡ್ಡಾಡಕತ್ತೀವಿ ಅಂತಂದ್ರೆ ನಡೆಯಂಗಿಲ್ಲ. ಅದರೊಳಗೆ ವಿಶೇಷವಾಗಿ ಜಮಖಂಡಿ ಒಳಗಂತರೂ ಭಾಳ ಸೊಕ್ಕಿಲೆ ಮರ್ಯಾಕೂ ಆಗೋಂಗಿಲ್ಲ. ನಿಮಗೆಲ್ಲ ಗೊತ್ತೈತಿ, ಜಮಖಂಡಿ ಒಳಗೆ ಕಾಡು ಸಿದ್ದನ ಮಾಡ್ರೈತಿ ಅಂತ. ಭಾಳ ಹೆಂಗೆ ಬಸವನವ್ರು ಹೇಳ್ತಾರಲ್ಲ, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅನ್ನೋದು ಒಂದು ಕಡೆ, ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂಥೇಳಿ. ಯಾವಾಗಲೂ ಕೂಡ ನಾವು ತಾಗಿ ಬಾಗಿ ನಡಿಬೇಕು. ತಾಗಿ ಬಾಗಿ ನಡಿಲಿಲ್ಲ, ನಾನಾ ಹೆಚ್ಚು ಅಂತ ಹೊಂಟಿವಿ ಅಂತಂದ್ರೆ ಇಲ್ಲಿ ಬದುಕುವುದು ಭಾಳ ಕಷ್ಟ. ನಿಮಗೆಲ್ಲ ಒಂದು ಕತೆ ಗೊತ್ತೈತಲ್ಲ, ನರಿ ಕತೆ. ನರಿ ಏನು ಮಾಡಾಕತ್ತಿತ್ತು ಅಂತಂದ್ರೆ ಹಿಂಗೆ ಹೊಳ್ಯಾಗ ಸಿಕ್ಕೊಂಡಿತ್ತದು. ಮಹಾಪೂರ್ ಬಂದಿತ್ತು, ಹರ್ಕೊಂತ ಹೋಗ್ತಾ ಇತ್ತು. ಎದ್ರೊಳಗೆ ಕೂತಿತ್ತು ಅಂತಂದ್ರೆ ಬನವಿ ಮೇಲೆ ಕೂತಿತ್ತದು, ಮತ್ತು ಬನವಿ ನೀರಿಗೆ ಹರ್ಕೊಂಡು ಹೋಗಿಬಿಡ್ತದು. ನಡೂ ನಟ್ಟ ನದಿ ಒಳಗೆ ಹರಿತಾ ಇತ್ತದು. ಅಂತಹ ಸಂದರ್ಭದಲ್ಲಿ ನರಿ ಏನು ವಿಚಾರ ಮಾಡಕತ್ತೀವಿ ಅಂತಂದ್ರೆ ಹೆಂಗೆ ಪಾರಾಗಬೇಕು, ಹೆಂಗೆ ಪಾರಾಗಬೇಕು ಅಂಥೇಳಿ ಅದಕ್ಕೆ ಒದರಾಕತ್ತಂತದು ನರಿ. ಏನು ಒದರಾಕತ್ತೀವಿ ಅಂತಂದ್ರೆ ಪ್ರಳಯ ಆಗ್ತದೆ, ಪ್ರಳಯ ಆಗ್ತದೆ, ಪ್ರಳಯ ಆಗ್ತದೆ ಅಂತ ಒದರಾಕತ್ತಂತ. ಅವಾಗ ದಂಡಿಗೆಲ್ಲ ನಿಂತಿದ್ರಲ್ಲ ಅವರೆಲ್ಲ ನೋಡಿ ಯಾವಾಗ ಆಗ್ತೈತಿ ಹೇಳು ಹೇಳು ಅಂತ ಅವ್ರು ಒದರಾಕತ್ರಂತ. ಅದು ಹಂಗೆ ಹರ್ಕೊಂಡು ಮುಂದೆ ಹೋಗಕತ್ತಂತ. ಅದಕ್ಕೆ ಎಲ್ಲ ವಿಚಾರ ಮಾಡಿ ಅವಾಗ ಕೆಲವೊಂದಿಷ್ಟು ಮಂದಿ ರೈತರು ವಿಚಾರ ಮಾಡಿದ್ರಂತರ ಹೆಂಗಾದ್ರೂ ಮಾಡಿ ಅದನ್ನ ನರಿನ ಹಿಡ್ಕೊಂಬರ್ಬೇಕು, ಯಾವಾಗ ಪ್ರಳಯ ಆಗ್ತದೆ ಕೇಳಬೇಕು, ಮುಂದಿನ ನಾವು ತಯಾರಿ ಮಾಡ್ಕೋಬೇಕಂತೇಳಿ 4 ಮಂದಿ ನೀರಾಗ ಜಿಗಿದ್ರಂತ. ಹೋಗಿ ಅದನ್ನು ನರಿ ತೊಗೊಂಡು ಬಂದ್ರಂತ ದಂಡಿಗೆ. ದಂಡಿಗೆ ತೊಗೊಂಬಂದು ಕೇಳಿದ್ರಂತ ನರಿಗೆ, ಯಾವಾಗ ಪ್ರಳಯ ಆಗ್ತದ ಅಂತ ಕೇಳಿದ್ರಂತ. ಅವಾಗ ನರಿ ಹೇಳ್ತಂತಂದ್ರೆ ಇನ್ನೇನು ಪ್ರಳಯ ಆಗಂಗಿಲ್ಲ ಹೋಗ್ರಿ ಅಂತ, ಅದು ಇನ್ನೇನು ಪ್ರಳಯ ಆಗಂಗಿಲ್ಲ ಹೋಗ್ರಿ ಅಂತಂದು. ಮತ್ತು ಇಲ್ಲಿ ತನಕ ಹೇಳಕತ್ತಿದ್ದಲ್ಲ ಪ್ರಳಯ ಆಗ್ತದೆ ಪ್ರಳಯ ಆಗ್ತದೆ ಅಂಥೇಳಿ, ಈಗ ಯಾಕೆ ಆಗ್ತಾ ಇಲ್ಲ ಅಂತಂದಾಗ ಅವಾಗ ಹೇಳಿದ್ರಂತ ನೋಡ್ರಿ. ಇವತ್ತು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಮಹಾನ್ಯ ಬರ್ತಾ ಇದ್ದಾಳೆ, ಜೋರಾಗಿ ಚಪ್ಪಾಳೆ ತಟ್ಟಿ ಈಗಿಗೆ ಸ್ವಾಗತವನ್ನು ಕೋರಬೇಕು. ಆ ನರಿ ಹೇಳ್ತು ಅಂತಂದ್ರೆ ನಾನಾ ಇದ್ರಣ ಜಗತ್ತ, ನಾನಾ ಇರ್ಲಿಕ್ಕಂದ್ರೆ ಹೆಂಗೆ ಅಂತ ಹೇಳ್ತಾ ಇತ್ತು. ಅದಕ್ಕಾಗಿ ನಾವೆಲ್ಲರೂ ಕೂಡ ಬಹಳಷ್ಟು ಜೀವನವನ್ನು ಹೆಂಗೆ ಸಾಗಿಸಬೇಕು ಅಂತಂದರೆ ಬಹಳ ಸೂಕ್ಷ್ಮವಾಗಿ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ನಮ್ಮ ಬದುಕನ್ನು ನಾವು ಸಾಗಿಸಬೇಕು. ಇದು ನಿಜವಾದ ಜೀವನ, ಇದು ನಿಜವಾದ ಬದುಕು ಅಂತಕ್ಕದ್ದು ಕೂಡ ನಾವೆಲ್ಲ ಅರ್ಥೈಸ್ಕೊಂಡು ಭಾರತ ದೇಶಕ್ಕೆ ಪ್ರವಾಸಕ್ಕೆ ಬಂದಿದ್ರಂತೆ. ವಿಲಿಯಮ್ಸ್ ಅವರು ಭಾರತ ದೇಶಕ್ಕೆ ಪ್ರವಾಸಕ್ಕೆ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಅವ್ರು ಹೋಗಿದ್ರು. ಎಲ್ಲಿ ಹೋದರು ಅಂತಂದರೆ ಅಮೃತ್ಸರಕ್ಕೆ ಹೋದ್ರಂತ, ಒಂದು ಸಿಖ್ಖರ ಒಂದು ಧರ್ಮಕ್ಷೇತ್ರಕ್ಕೆ.
ಹೋದಂಥ ಸಂದರ್ಭದಲ್ಲಿ ಇನ್ನೇನು ಆ ದೇವಸ್ಥಾನವನ್ನು ಪ್ರವೇಶ ಮಾಡಬೇಕು, ಅಲ್ಲಿ ಒಬ್ಬ ಕಾವಲುಗಾರ ಕೂತ್ಕೊಂಡಿದ್ದ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಕಾವಲುಗಾರ ಕೂತ್ಕೊಂಡಿದ್ದ. ಆ ಕಾವಲುಗಾರ ಏನು ಮಾಡಿದಂತ, ಆ ವಿಲಿಯಮ್ಸ್ ಅವ್ರನ್ನ ತಡೆದಂತ. ತಡೆದ ತಕ್ಷಣ ಯಾಕೆ ತಡಿತೀರಿ ಅಂತ ಕೇಳಿದವು. ಏನಿಲ್ಲ, ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಬೇಕು, ಯಾಕಂದ್ರೆ ಒಳಗಿರುವಂಥ ಪವಿತ್ರವಾದಂಥ ದೇವಸ್ಥಾನ ನೀವು ಇಲ್ಲೇ ಬಿಟ್ಟು ಹೋಗಬೇಕು ಅಂಥೇಳಿ ಆ ವಿಲಿಯಮ್ಸ್ ಅವರು ತಡೆದಂತವ. ಆವಾಗ ಆ ವಿಲಿಯಮ್ಸ್ ಅವರು ಅವನು ನೋಡಿ ನಕ್ಕು ಹೇಳ್ತಾರೆ, ಅವನು ಹೇಳ್ತಾರೆ, ನೀನು ನನ್ನ ಪಾದಗಳನ್ನು ನೋಡ್ಲಾರ್ದೆ ನೀ ಹೇಳಕತ್ತಿ, ಆದರೂ ಒಂದು ಮಾತನ್ನು ಹೇಳ್ತೀನಿ ಕೇಳು, ಲಕ್ಷ ಕೊಟ್ಟು ಕೇಳು. ಏನು ಅಂತಂದರೆ, ಎಲ್ಲೋ ಒಂದು ಭಾರತದ ದೇಶದಲ್ಲಿ ಒಂದು ಮೂಲೆಯಲ್ಲಿ ಇರ್ತಕ್ಕಂಥ ಈ ಒಂದು ಅಮೃತ್ಸರ ಮಾತ್ರ ನೀನು ಒಂದು ಪುಣ್ಯಕ್ಷೇತ್ರ ಅಂತ ನೀನು ತಿಳ್ಕೊಂಡಿರ್ಬೋದು. ಆದರೆ ನಾನು ಅಂದ್ಕೊಂಡಿದ್ದೀನಿ ಏನು ಅಂತಂದರೆ, ಇಡೀ ಭಾರತದ ದೇಶನೇ ಬಹಳ ಪವಿತ್ರವಾಗಿದೆ ಅಂತ ತಿಳ್ಕೊಂಡು ಪಾದರಕ್ಷೆ ಇಲ್ಲದೇ ಈ ದೇಶಕ್ಕೆ ಬಂದನಿ ಅಂತ ಹೇಳಿ ಆ ವಿಲಿಯಮ್ಸ್ ಅವ್ರು ಹೇಳ್ತಾರೆ. ಅಂತಂದರೆ ನಮ್ಮ ದೇಶದ ಸಂಸ್ಕೃತಿ ಪರಂಪರೆ ಎಷ್ಟು ದೊಡ್ಡದಿದೆ ಅನ್ನೋದನ್ನು ನಾವೆಲ್ಲ ಅನ್ಕೋಬೇಕು. ನಾವೆಲ್ಲ ಆರಂಭದಲ್ಲಿ ಶ್ಲೋಕಗಳನ್ನು ಹೇಳ್ತಾ ಇದ್ದೇವೆ. ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳ್ತಾ ಇರ್ತೀವಿ. ಅನೇಕ ಸಂತರು, ಮಹಾತ್ಮರು, ಶರಣರು, ಆಚಾರ್ಯರು ನಮ್ಮ ದೇಶವನ್ನು, ನಮ್ಮ ಸಂಸ್ಕೃತಿಯ ಪರಂಪರೆಯನ್ನು ಬಹಳಷ್ಟು ಎತ್ತರಕ್ಕೆ ಒಯ್ದಿದ್ದಾರೆ. ನೀವೆಲ್ಲ ಮನೆ ಕಟ್ತೀರಿ. ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಮನೆ ಒಳಗೆ ದೇವರ ಮನೆ ಅಂತ ಅದಾವ, ಹೌದಿಲ್ರವ? ಮನೆ ಕಟ್ಟಿದ್ರೆ ಮೊದಲು ನೀವು ಪ್ರಾಶಸ್ತ್ಯ ಎದಕ್ಕೆ ಕೊಡ್ತೀರಿ ಅಂತಂದರೆ ದೇವರ ಮನೆಗೆ ಅಂಥೇಳಿ ಒಂದು ಜಾಗವನ್ನು ಮೀಸಲಾಗಿಟ್ಟಿರ್ತೀರಿ. ಹಾಗಾಗಿ ಇಡೀ ಜಗತ್ತನ್ನೋದು ಮನೆ, ಭಾರತ ದೇಶ ಅನ್ನೋದು ಒಂದು ದೇವರ ಮನೆ ಅನ್ನೋದನ್ನು ಕೂಡ ನಾವು ಅಷ್ಟೇ ಅರ್ಥ ಮಾಡ್ಕೋಬೇಕು. ಬಹಳ ಪವಿತ್ರವಾಗಿರ್ತಕ್ಕಂಥ ನೆಲದಲ್ಲಿ ನಾವು ಎಲ್ಲ ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ಜೀವಿಸ್ತಾ ಇದ್ದೀವಿ ಅಂತಂದರೆ ನಾವೆಲ್ಲರೂ ಕೂಡ ಪುಣ್ಯ ಜೀವಿಗಳಂತ ಹೇಳ್ತೀನಿ. ಅದಕ್ಕಾಗಿ ಒಬ್ಬ ಸುಭಾಷಿತಕಾರ ಒಂದು ಮಾತನ್ನು ಹೇಳ್ತಾನೆ. ಎಂತಹ ಮಾತು ಅಂದರೆ ಮನುಷ್ಯನಲ್ಲಿ ಯಾವ ಗುಣ ಇರಬೇಕು ಅನ್ನೋದು ಹೇಳ್ತಾರೆ ಅವರು. ನರಸ್ಯ ಭೂಷಣಂ ರೂಪ, ರೂಪಸ್ಯ ಭೂಷಣಂ ಗುಣ, ಗುಣಸ್ಯ ಭೂಷಣಂ ಜ್ಞಾನಂ, ಜ್ಞಾನಸ್ಯ ಭೂಷಣಂ ಕ್ಷಮಾ ಅಂತ ಹೇಳ್ತಾನೆ. ಮನುಷ್ಯನಿಗೆ ರೂಪ ಬಹಳಷ್ಟು ಮುಖ್ಯ ಅಂತ ಹೇಳ್ತಾರೆ. ರೂಪ ಇರ್ಲಿಕ್ಕಂದ್ರೆ ಆ ಮನುಷ್ಯನಿಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಬರ್ತಿರ್ತಾವೆ. ಯಾಕೆ ಈ ಸಮಸ್ಯೆಗಳು ಬರ್ತಿರ್ತಾವೆ? ಚೆನ್ನಾಗಿ ಇರೋದಿಲ್ಲ, ನಾವು ಹಂಗದೀವಿ ಹಿಂಗದೀವಿ ಅಂತ ಅನ್ಕೋತಿರ್ತೀವಿ. ನಾವು ಕಪ್ಪಾಗಿದ್ರೂ ಪರವಾಗಿಲ್ಲ, ಕುಳ್ಳಾಗಿದ್ರೂ ಪರವಾಗಿಲ್ಲ, ನಮ್ಮ ಮನಸ್ಸು ಯಾವಾಗಲೂ ದೊಡ್ಡದಾಗಿರಬೇಕು, ಅದು ನಿಜವಾದ ರೂಪ ಅಂಥೇಳಿ. ಅದಕ್ಕಾಗಿ ಹೇಳ್ತಾರೆ ನರಸ್ಯ ರೂಪನು ಗುಣಸ್ಯ ಭೂಷಣಂ ರೂಪ ಅಂತ ಹೇಳ್ತಾರೆ. ಅಂದರೆ ಮನುಷ್ಯನಿಗೆ ರೂಪ ಬಹಳಷ್ಟು ಮುಖ್ಯ ಅಂತ ಹೇಳ್ತಾರೆ. ಏನಾಗಿ.